ಯಾರಲ್ಲಿ? ಏನದು ಸದ್ದು? ಏನಾಗುತ್ತಿದೆ? ಯಾರದು? ಕರೆದು ತನ್ನಿ ಅವರನ್ನು. ಆಹಾ, ಚಿಕನ್ ಬೇಕೆಂದು ಗಲಾಟೆಯಾಗುತ್ತಿದೆ. ಚಿಕನ್ ಯಾರದು? ಇವರೇನು ನಮ್ಮ ರಾಜ್ಯದ ಪ್ರಜೆಗಳೇ? ಇವರಿಗೆ ನಾವು ಚಿಕನ್ ತರಿಸಿಕೊಡಬೇಕೇ? ನಮ್ಮ ಮನೆಯ ಹಿತಶತ್ರು ನೀವು. ನಾನು ಈ ಮನೆಯ ರಾಜಕುಮಾರಿ. ನಾನು ನೀವು ಬೇಡಿದ್ದನ್ನು ಪೂರೈಸಬೇಕೇ? ನಿಮಗೇಕೆ ಕೊಡಬೇಕು? ನೀವೇನು ಮೊಟ್ಟೆಯನ್ನು ಇಟ್ಟಿರೇ, ಇಲ್ಲ ಕಾವು ಕೊಟ್ಟಿರೇ, ಇಲ್ಲ ಮರಿಗಳನ್ನು ಸಾಕಿದಿರೇ? ನಿಮಗೇಕೆ ಕೊಡಬೇಕು ಚಿಕನ್? ನೀವೇನು ಅಂಗಡಿಗೆ ಹೋದಿರೇ, ಮಸಾಲೆಯನ್ನು ತಂದಿರೇ, ಇಲ್ಲ ಮಸಾಲೆಯನ್ನು ಅರೆದಿರೇ? ನಿಮಗೇಕೆ ಕೊಡಬೇಕು? ನೀವೇನು ಚಿಕನ್ ಕ್ಲೀನ್ ಮಾಡಿದ್ದೀರಾ, ಬೇಯಿಸಿದ್ದೀರಾ ಅಥವಾ ಮಸಾಲೆ ಹಾಕಿದ್ದೀರಾ? ಯಾವ ಹಕ್ಕಿನಿಂದ ನೀವು ಚಿಕನ್ನನ್ನು ಬೇಡುವಿರಿ? ನಿಮಗ್ಯಾವ ಹಕ್ಕಿದೆ? ನೀವೇನು ನಮ್ಮ ಬಂಧು ಬಳಗವೇ, ಸ್ನೇಹಿತರೇ, ಇಲ್ಲ ನಮ್ಮ ರಾಜ್ಯದ ಪ್ರಜೆಗಳೇ? ನಿಮಗೇಕೆ ಕೊಡಬೇಕು ಚಿಕನ್? ಚಿಕನ್ ಅಂತೆ ಚಿಕನ್, ನಿಮಗೇಕೆ ಕೊಡಬೇಕು ಚಿಕನ್? ಹೇಳದೆ ಕೇಳದೆ ನಮ್ಮ ಮನೆಗೆ ಬಂದಿರುವ ಶತ್ರುವಾದರೂ ನಿಮ್ಮನ್ನು ಮನ್ನಿಸಿ ಕಳಿಸುತ್ತಿರುವೆ. ಹುಷಾರ್, ಇನ್ನೊಮ್ಮೆ ಬಂದು ಈ ರೀತಿ ಹಕ್ಕನ್ನು ಚಲಾಯಿಸಿದರೆ ಸೆರೆಮನೆಗೆ ಅಟ್ಟುವೆವು. ಯಾರಲ್ಲಿ? ಈ ಪ್ರಾಣಿಯನ್ನು ಕರೆದುಕೊಂಡು ಹೋಗಿ ಹೊರಗೆ ತಳ್ಳಿ. ಹಾಗೆ ವಿಡಿಯೋವನ್ನು ನೋಡಿ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡದವರನ್ನು ಸೆರೆಮನೆಗೆ ಕಳಿಸುವ ನೋಟಿಸನ್ನು ಕೊಡಿ. ಈವರೆಗೂ ವಿಡಿಯೋವನ್ನು ನೋಡಿ ನಗುತ್ತಿರುವ ಎಲ್ಲರಿಗೂ ಧನ್ಯವಾದಗಳು.